ಗೌಡರು ಕುಮಾರಸ್ವಾಮಿ ಅವರಿಗೆ ಒಂದು ಮಹತ್ವಾಕಾಂಕ್ಷೆ ಇತ್ತು ಅವ್ರ ರಾಜಕಾರಣದಲ್ಲಿ, ಅವ್ರ ರಾಜಕೀಯ ಜೀವನದಲ್ಲಿ. ಆ ಥರದ ಒಂದು ಮಹತ್ವಾಕಾಂಕ್ಷೆ ನಿಮಗಿದೆ?
ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟದ ಛಲ ಅರವತ್ತು ನಾಲ್ಕು ವರ್ಷದ ಸುದೀರ್ಘವಾದಂಥ ರಾಜಕಾರಣದ ಜೀವನದ ಬದುಕು. ಒಂದು ಸಣ್ಣ ರೈತ ಕುಟುಂಬದಲ್ಲಿ ಒಂದು ಹಳ್ಳಿಯಲ್ಲಿ ಜನಿಸಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈ ದೇಶದ ಪ್ರಧಾನಮಂತ್ರಿ ಹುದ್ದೆವರೆಗೂ ಇವತ್ತು ಹೋಗಿ ತಲುಪಲಿಕ್ಕೆ ಯಾವ ರೀತಿ ದೇವೇಗೌಡರು ಸಾಹೇಬರ ಒಂದು ಶ್ರಮ, ಒಂದು ಹೋರಾಟ, ಜೊತೆಯಲ್ಲಿ ಆ ಒಂದು ಪ್ರಾಮಾಣಿಕತೆ ಇತ್ತು ಕೆಲಸದಲ್ಲಿ. ಇದನ್ನ ನಾನು ಸಾಕಷ್ಟು ನನ್ನ ರಾಜಕೀಯದ ಬದುಕಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ. ಜೊತೆಯಲ್ಲಿ ಇವತ್ತು ನಮ್ಮ ತಂದೆಯವ್ರ ಬಗ್ಗೆ ಮಾತನಾಡೋದಾದ್ರೆ, ರಾಜಕಾರಣ ಕೆಲವೊಂದು ಸಂದರ್ಭದಲ್ಲಿ ನಾವು ತಲೆಯಿಂದ ಮಾಡ್ತೇವೆ, ಇಲ್ಲಿಂದ. ಆದರೆ ನಮ್ಮ ತಂದೆಯವರು ರಾಜಕಾರಣ ಹೃದಯದಿಂದ ಮಾಡಿದರು. ಬಹುಶಃ ಅದೇ ಕಾರಣ ಇವತ್ತಿಗೂ ಕೂಡ ಸಾಕಷ್ಟು ಹೃದಯಗಳನ್ನ ಗೆದ್ದಿದ್ದಾರೆ ನಮ್ಮ ತಂದೆಯವರು. ಹಾಗಾಗಿ ಎರಡು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವ್ರು ಯಾವ ರೀತಿ ನಡ್ಕೊಂಡಿದ್ದಾರೆ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ, ಯಾವ ರೀತಿ ಭಯ ಭಕ್ತಿಯಿಂದ ಈ ರಾಜ್ಯದ ಜನತೆಯ ಒಂದು ಸೇವೆ ಮಾಡಬೇಕು, ಈ ರಾಜ್ಯದ ಸಂಪತ್ತನ್ನ ಲೂಟಿ ಆಗದೇ ಇರೋ ರೀತಿ ಯಾವ ರೀತಿ ಮಾನ್ಯ ಕುಮಾರಸ್ವಾಮಿ ಅವರು ನಡ್ಕೊಂಡಿದ್ದಾರೆ, ಇದನ್ನೆಲ್ಲ ನಾನು ಗಮನಿಸಿದ್ದೇನೆ. ನಾನು ಕೂಡ ತಂದೆಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಎಂದೂ ಕೂಡ ಯಾವುದೇ ವಿಷಯದಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸ್ಲಿಲ್ಲ. ಚಿತ್ರರಂಗದ ಒಂದು ಬದುಕಿನಲ್ಲಿ ಕಲಾಭಿಮಾನಿಗಳು ಸಾರ್ವಜನಿಕ ಜೀವನದಲ್ಲಿ ಇವತ್ತು ನನ್ನನ್ನು ಗುರುತಿಸ್ಲಿಕ್ಕೆ, ನಿಖಿಲ್ ಗುರುತಿಸ್ಲಿಕ್ಕೆ ಇವತ್ತು ಚಿತ್ರರಂಗ ಕಾರಣ. ನಾನು ನನ್ನ ಚಿತ್ರರಂಗದಲ್ಲಿ ಬ್ಯುಸಿಯಾಗಿದ್ದೆ, ಎಂದು ಕೂಡ ನಾನು ನಮ್ಮ ತಂದೆಯವರ ಅಡ್ಮಿನಿಸ್ಟ್ರೇಷನ್ನಲ್ಲಿ ಇಂಟರ್ಫಿಯರ್ ಆದಂಥವನಲ್ಲ. ಯಾಕೆಂದ್ರೆ ನನ್ನಲ್ಲಿ ಒಂದು ಸ್ಪಷ್ಟತೆ ಇತ್ತು. ಮಾನ್ಯ ಕುಮಾರಸ್ವಾಮಿ ಅವರ ನಾಯಕತ್ವದ ಮೇಲೆ ವಿಶ್ವಾಸ ಇಟ್ಟು ಜನ ಮತ ನೀಡಿದಾಗ ನಾವುಗಳು ಯಾರು ಮೂಗು ತೂರಿಸ್ಬಾರ್ದು ಅದರಲ್ಲಿ ಕುಟುಂಬದವರು. ಆ ಒಂದು ಸ್ಪಷ್ಟತೆ ಚಿಕ್ಕ ವಯಸ್ಸಿಂದನೂ ನಾನು ಬೆಳೆಸ್ಕೊಂಡಿದ್ದೆ. ಹಾಗಾಗಿ ಇಬ್ರು ಕೂಡ ನನ್ನ ಜೀವನದಲ್ಲಿ ಬಹಳ ಒಂದು ಸ್ಫೂರ್ತಿದಾಯಕವಾಗಿ ನಾನು ದೇವೇಗೌಡರು ಸಾಹೇಬ್ರನ್ನಾಗ್ಲಿ ಕುಮಾರಣ್ಣನಾಗ್ಲಿ ಆ ಮುಂದಿನ ನನ್ನ ರಾಜಕೀಯದ ಬದುಕಿನ ದಾರಿಯನ್ನ ಯಾವ ರೀತಿ ನಾನು ಕಂಡುಕೊಳ್ಬೇಕು, ಯಾವ ರೀತಿ ಪ್ರತಿನಿತ್ಯ ನಾವು ಜನಸಾಮಾನ್ಯರ ಒಂದು ಕಷ್ಟ ಸುಖದಲ್ಲಿ ಇರಬೇಕು ಅಂತಕ್ಕಂಥದ್ದು ನಾನು ತೋರಿಸಿದ್ದಾರೆ. ಆ ಕೆಲಸವನ್ನ ನಾನು ಮುಂದುವರಿಸ್ತೇನೆ.
ಲೋಕಸಭೆ ಚುನಾವಣೆಯಲ್ಲಿ ಸೋತ್ರಿ, ಅದಾದ ನಂತರ ನೀವು ಸಕ್ರಿಯವಾಗಿ ಚುನಾವಣಾ ರಾಜಕಾರಣದಿಂದ ದೂರ ಉಳ್ಕೊಂಡ್ರಿ. ಅಂದ್ರೆ ನಾನು ಹೇಳ್ತಕ್ಕಂಥ ಈಗ ನಾನು ಚನ್ನಪಟ್ಟಣದ ಉಪಚುನಾವಣೆ ಸಂಬಂಧಪಟ್ಟಂತೆ ಹೇಳ್ತಿಲ್ಲ, ಬೇರೆ ಬೇರೆ ರೀತಿಯ ನಾನು ಆ ರೀತಿ ವಿಧಾನ ಪರಿಷತ್ ಆ ಥರದ ಚುನಾವಣೆ ಬರಕ್ಕೆ ಸಾಧ್ಯತೆ ಇದೆ, ನಿಮಗೆ ಏನೋ ನಿರೀಕ್ಷೆ ಇದೆ?
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅನಿರೀಕ್ಷಿತವಾಗಿ ನಾನು ಕ್ಯಾಂಡಿಡೇಟ್ ಆದೆ. ಬಹುಶಃ ಅಂದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕುಮಾರಣ್ಣ ಅವರೇನು ಕೆಲಸವನ್ನ ಮಾಡ್ತಾ ಇದ್ರು. ಎಂಟು ಜನ ಶಾಸಕ ಮಿತ್ರರ ಕೆ ಆರ್ ನಗರನು ಸೇರಿದಂತೆ ಜಿಲ್ಲೆಯ ಜನತೆ ಆಶೀರ್ವಾದ ಮಾಡಿದ್ರು. ಮೂರು ಜನ ವಿಧಾನ ಪರಿಷತ್ನ ಸದಸ್ಯರಿದ್ರು. ಎಲ್ಲೋ ಒಂದು ಕಡೆ ಎಲ್ಲ ನಮ್ಮ ನಾಯಕರುಗಳ ಒಂದು ಮನಸ್ಸಿನಲ್ಲಿ ಮುಖ್ಯಮಂತ್ರಿಗಳ ಮಗ ಒಬ್ಬ ಯುವ ನಾಯಕನಾಗಿ ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕಿದಂಥ ಸಂದರ್ಭದಲ್ಲಿ ಜಿಲ್ಲೆಯ ಒಂದು ಅಭಿವೃದ್ಧಿಗೆ, ಸಮಗ್ರ ಅಭಿವೃದ್ಧಿಗೆ ನಾವೆಲ್ಲ ಕೆಲಸವನ್ನು ಮಾಡ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ರು ಪಕ್ಷ. ನಾನೀಗಾಗಲೇ ರಾಜಕಾರಣದಲ್ಲಿ ಬಂದು ಸಕ್ರಿಯವಾಗಿ ಒಂದು ಐದು ವರ್ಷ ಮೇಲೆ ಕಳೆದಿದೆ. ಆದರೆ ಇಷ್ಟು ದಿನಗಳ ಕಾಲ ಚಿತ್ರರಂಗದಲ್ಲೂ ನಾನಿದ್ದೆ, ಚಿತ್ರಗಳನ್ನು ನಟಿಸ್ತಾ ಇದ್ದೆ. ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ನಾನು ಮೊನ್ನೆ ದಿನ ಒಂದು ಹೇಳಿಕೆ ಕೊಟ್ಟೆ. ಆ ಹೇಳಿಕೆಗೂ ಕೂಡ ನಾನು ಮತ್ತೆ ಮಾರನೇ ದಿನ ಒಂದು ಕ್ಲಾರಿಫಿಕೇಶನ್ ಕೊಟ್ಟೆ. ಒಬ್ಬ ಚಿತ್ರನಟನಾಗಿ ಸದ್ಯದ ಮಟ್ಟಕ್ಕೆ ನಾನು ಒಂದು ವಿರಾಮವನ್ನ ತಗೊಳ್ಳಿಕ್ಕೆ ಇಷ್ಟಪಡ್ತೇನೆ. ಕಾರಣ, ರಾಜಕಾರಣ ಅಂತಕ್ಕಂಥದ್ದೇ ಒಂದು ದೊಡ್ಡ ಜವಾಬ್ದಾರಿ. ಅದರಲ್ಲೂ ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಆ ಪ್ರಾದೇಶಿಕ ಪಕ್ಷವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಕಟ್ತಕ್ಕ ಕಟ್ಕ ಕಟ್ಕಕ್ ಹೋಗ್ತಕ್ಕಂಥದ್ದೇ ಒಂದು ದೊಡ್ಡ ಚಾಲೆಂಜು. ಹಾಗಾಗಿ ಇತ್ತೀಚೆಗೆ ನನ್ನ ಜವಾಬ್ದಾರಿಗಳನ್ನ ನಾನು ಬಹಳ ಗಂಭೀರವಾಗಿ ತಗೊಂಡಿದ್ದೀನಿ. ಹಾಗಾಗಿ ನಾನು ಇನ್ನೂ ಹೆಚ್ಚು ಸಕ್ರಿಯವಾಗಿ ಈ ಪಕ್ಷದ ಸಂಘಟನೆ ವಿಚಾರವಾಗಿ ನನ್ನ ಸಮಯವನ್ನು ಮೀಸಲಿಡ್ತೇನೆ.
ಸರ್, ದೇವೇಗೌಡರು ಎಂಬತ್ತರ ದಶಕದ ನಂತರ ಅವ್ರು ತಗೊಂಡಿರ್ತಕ್ಕಂಥ ಈ ಪ್ರಾದೇಶಿಕ ಪಕ್ಷದ ಚಾಲೆಂಜ್ ಇದೆಯಲ್ಲ, ಕುಮಾರಸ್ವಾಮಿ ಅವರು ಅಷ್ಟು ಪರಿಣಾಮಕಾರಿ ತಗೊಂಡಿರ್ತಾನೆ ಒಂದು ಆರೋಪ ಇದೆ ಒಂದ್ ಕಡೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಈಗ ನೋಡಿ, ನಿಮ್ಮ ದೇವದುರ್ಗ ಇದೆ, ಅಗ್ರಗೋಣ ಇದೆ, ನಿಮ್ಮ ಉತ್ತರ ಕರ್ನಾಟಕದ ಅನೇಕ ಭಾಗಗಳು, ಕೆಲವು ಭಾಗಗಳಿದೆ ನಿಮ್ಮ ಶಾಸಕರು. ಅಂದ್ರೆ ಪಕ್ಷವನ್ನ ನೀವು ಬೇರೆ ಮಟ್ಟದಲ್ಲಿ ಕಟ್ಟಲಿಕ್ಕೆ ಅವಕಾಶ ಇದ್ರೂ ಕೂಡ ಎಲ್ಲ ಒಂದ್ ಕಡೆ ಫೇಲ್ಯೂರ್ ಆಗ್ತಿದೆ ಅಂತ ಅನ್ಸುತ್ತೆ. ನೀವು ಆ ನಿಟ್ಟಿನಲ್ಲಿ ಏನ್ ಮಾಡೋಕ್ಕಾಗಲ್ಲ?
ಮಾನ್ಯ ದೇವೇಗೌಡರು ಸಾಹೇಬರ ಜೊತೆಯಲ್ಲಿ ಸಾಕಷ್ಟು ಜನ ಮುಖಂಡರುಗಳು ಇದ್ರು. ಅವರೆಲ್ಲ ಜನತಾದಳ ಪಕ್ಷದಿಂದ ಬೆಳೆದು ಬೇರೆ ಬೇರೆ ಪಕ್ಷಗಳಿಗೆ ಅವರ ರಾಜಕೀಯ ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ತೀರ್ಮಾನ ತಗೊಂಡು ಹೋದ್ರು. ಎರಡ್ ಸಾವಿರದ ನಾಲ್ಕರಿಂದ ಈಚೆಗೆ ಈಗಾಗಲೇ ಸರಿಸುಮಾರು ಇಪ್ಪತ್ತು ವರ್ಷಗಳು ಕಳೆದಿದೆ. ಕುಮಾರಸ್ವಾಮಿ ಅವರು ಬಹುಶಃ ಅಂದು ಜನತಾದಳ ಪಕ್ಷದ ಕಾರ್ಯಕರ್ತರುಗಳು, ಅವರ ಶಾಸಕ ಮಿತ್ರರು, ಅವ್ರ ಜೊತೆಯಲ್ಲಿ ನಿಂತು ಇಲ್ಲ ನೀವು ನಿಮಗೆ ರಾಜಕಾರಣದಲ್ಲಿ ಅನುಭವ ಇಲ್ಲ ಅಂತಕ್ಕಂಥ ಭಾವನೆಯನ್ನ ಬಿಟ್ಟು, ಯಾಕೆಂದ್ರೆ ಮೊದಲನೇ ಬಾರಿ ಶಾಸಕರಾಗಿದ್ರು, ನಾನು ನೆನ್ಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ, ನೀವು ಈ ಪಕ್ಷವನ್ನ ಉಳಿಸ್ತಕ್ಕಂಥದ್ದಕ್ಕೆ ನೀವು ಈ ತೀರ್ಮಾನ ತಗೊಳ್ಳೇಬೇಕು ಅಂತಕ್ಕಂಥ ಒಂದು ಒತ್ತ ಒತ್ತಡವನ್ನ ಕುಮಾರಣ್ಣನ ಮೇಲೆ ಏರಿದಾಗ ಮೊದಲನೇ ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದರು. ಇಪ್ಪತ್ತು ತಿಂಗಳಲ್ಲಿ ಅವರ ಒಂದು ಕಾರ್ಯಕ್ರಮಗಳು, ಕಾರ್ಯವೈಖರಿ ಇವತ್ತಿಗೂ ಕೂಡ ಮನೆ ಮಾತಾಗಿದೆ, ಹೃದಯಗಳನ್ನ ಮುಟ್ಟಿದೆ.
ಬಹುಶಃ ಏಕಾಂಗಿಯಾಗಿ ಕುಮಾರಣ್ಣ ಅವರು ಇಪ್ಪತ್ತು ವರ್ಷದಿಂದನೂ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯ ಒತ್ತಡಗಳಿದ್ರೂ ಕೂಡ ಏಕಾಂಗಿಯಾಗಿ ಹೋರಾಟವನ್ನು ಮಾಡಿದ್ದಾರೆ. ಇಲ್ಲಿವರೆಗೂ ನಮ್ಮ ಪಕ್ಷದ ಸಾಕಷ್ಟು ನಾಯಕರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಆಯಾ ಜಿಲ್ಲೆಗಳಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಸಮರ್ಥ ನಾಯಕತ್ವವನ್ನ ಬೆಳೆಸ್ತಕ್ಕಂಥ ಒಂದು ಕೆಲಸವನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಬಹುಶಃ ಇಲ್ಲಿವರೆಗೂ ಏನಾದರೂ ಈ ಪಕ್ಷ ಉಳಿದಿದೆ ಅಂತಕ್ಕಂಥದ್ದಾದ್ರೆ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥ ಪಕ್ಷ, ಕುಮಾರಣ್ಣನ ಒಂದು ನಾಯಕತ್ವದ ಮೇಲೆ ವಿಶ್ವಾಸ ಇರ್ತಕ್ಕಂಥ ಪಕ್ಷದ ಕಾರ್ಯಕರ್ತರುಗಳು ಲಕ್ಷಾಂತರ ಜನ ಅವ್ರ ಜೊತೆಯಲ್ಲಿ ಹೆಜ್ಜೆಯನ್ನ ಹಾಕಿದ್ದಾರೆ. ಬಹುಶಃ ಇನ್ನು ಮುಂದೆ ಈಗ ಅವರು ಕೇಂದ್ರದ ಸಚಿವರಾಗಿ ನಾನು ಪ್ರಾರಂಭದಲ್ಲಿ ಹೇಳ್ದಂಗೆ ಎರಡು ಖಾತೆಗಳು ಇವತ್ತು ಹುಡುಗಾಟದ ಖಾತೆಗಳಲ್ಲ ಅದು. ಎಂದೂ ಕೂಡ ಕುಮಾರಣ್ಣ ಅವರು ಷರತ್ತನ್ನ ಹಾಕಿ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿ ಹೋದಂಥವ್ರಲ್ಲ. ಅನಿರೀಕ್ಷಿತವಾಗಿ ಇವತ್ತು ಅವ್ರಿಗೆ ಒಂದು ಜವಾಬ್ದಾರಿಯನ್ನ ಇವತ್ತು ಹೆಗಲ ಮೇಲೆ ಹೊರಿಸಿರ್ತಕ್ಕಂಥದ್ದು. ಹಾಗಾಗಿ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ಇವತ್ತು ನಾಯಕರುಗಳು ಎಲ್ಲರೂ ಕೂಡ ಇವತ್ತು ಕುಮಾರಣ್ಣನ ರೀತಿನಲ್ಲಿ ಈ ಪಕ್ಷವನ್ನ ಇನ್ನೂ ಬಲಿಷ್ಠವಾಗಿ ಮುಂದಿನ ದಿನಗಳಲ್ಲಿ ಕಟ್ತಕ್ಕಂಥ ಒಂದು ಪ್ರಾಮಾಣಿಕ ಕೆಲಸವನ್ನ ಮಾಡೇ ಮಾಡ್ತೇವೆ.
ಕೃಷಿ ಖಾತೆಗೆ ಬೇಡಿಕೆ ಇಟ್ಟಿದ್ರ?
ಬೇಡಿಕೆಗಳು ಇಟ್ಟಿರ್ಲಿಲ್ಲ ಅಣ್ಣ, ಯಾವುದೇ ಬೇಡಿಕೆಗಳಾಗ್ಲಿ ಷರತ್ತುಗಳಾಗ್ಲಿ ಕುಮಾರಸ್ವಾಮಿ ಅವರು ಇಟ್ಟಿರಲಿಲ್ಲ ಚುನಾವಣೆಗಿಂತ ಮುಂಚಿತವಾಗಿ. ಬಹುಶಃ ಎಲ್ಲೋ ಒಂದ್ ಕಡೆ ಮಾನ್ಯ ಕುಮಾರಣ್ಣ ಅವ್ರಿಗೆ ರೈತರ ಪರ್ವ ಪರ್ವ ರೈತರ ಮೇಲೆ ಇರ್ತಕ್ಕಂಥ ಒಂದು ಕಾಳಜಿ, ಒಂದು ಬದ್ಧತೆ ಅನೇಕ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ರೈತರ ಬಗ್ಗೆ ಹೆಚ್ಚಿನ ಚಿಂತೆ ಇರ್ತಕ್ಕಂಥ ಚಿಂತನೆ ಇರ್ತಕ್ಕಂಥ ನಾಯಕರು ಕೃಷಿ ಮಂತ್ರಿ ಆದ್ರೆ ಒಂದು ಅನುಕೂಲ ವಾತಾವರಣ ಕ್ರಿಯೇಟ್ ಆಗ್ತದೆ ಅಂತಕ್ಕಂಥದ್ದು ಸಾಕಷ್ಟು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ವಿಶೇಷವಾಗಿ ಕಾರ್ಯಕರ್ತಗಳ ಒಂದು ಭಾವನೆ ಆಗಿತ್ತು. ಅಷ್ಟೇ ಬಿಟ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಖಾತೆಗಳ ಬಗ್ಗೆ ಚರ್ಚೆ ಮಾಡಿರ್ಲಿಲ್ಲ.